ಕೊಯ್ಲು ಅಂದರೆ ರಾಶಿ ಅಥವಾ ಹಾರ್ವೆಸ್ಟ್ ಆದ ನಂತರ ಬೆಳೆಗಳ ಅವಶೇಷ ಸುಡುವುದು ರೈತರಿಗೆ ಒಂದು ತ್ವರಿತ ಹಾಗೂ ಅನುಕೂಲಕರವಾದ ಕಾರ್ಯವಾಗಿದೆ. ಇದು ಅವರನ್ನು ಶೀಘ್ರವಾಗಿ ಹೊಲವನ್ನು ಮುಂದಿನ ಬೆಳೆಗೆ ಅಥವಾ ಕಾರ್ಯಗಳಿಗೆ ಸಿದ್ಧಪಡಿಸಲು ಸಹಾಯ ಮಾಡುತ್ತದೆ. ಈ ವಿಡಿಯೋದಲ್ಲಿ ನಾವು ಬೆಳೆಗಳನ್ನು ಸುಡುವುದರ ಪರಿಣಾಮದ ಬಗ್ಗೆ ಸ್ವಾ ಸಾರ್ವಜನಿಕರ ಧ್ವನಿ ಹಾಗೂ ರೈತರ ಧ್ವನಿ ಏನು ಎಂದು ನೋಡೋಣ. ಮೊದಲನೆಯದಾಗಿ ಸಾರ್ವಜನಿಕರ ಧ್ವನಿ. ಒಂದು, ಬೆಳೆ ತ್ಯಾಜ್ಯ ಸುಡುವುದು ಒಂದು ರಾಷ್ಟ್ರೀಯ ಪರಿಸರದ ಬಿಕ್ಕಟ್ಟಾಗಿ ಉಲ್ಬಣಗೊಂಡಿದೆ. ಎರಡು, ಬೆಳೆ ತ್ಯಾಜ್ಯ ಸುಡುವುದರಿಂದ ವಿಷಕಾರಿ ಮಾಲಿನ್ಯಕಾರಕಗಳು ನಮ್ಮ ಶ್ವಾಸಕೋಶಕ್ಕೆ ನುಸುಳಿ ಅನೇಕ ಉಸಿರಾಟದ ತೊಂದರೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಪ್ರಚೋದಿಸುತ್ತವೆ. ಮೂರು, ಬೆಳೆ ತ್ಯಾಜ್ಯ ಸುಡುವುದು ಹವಾಮಾನ ಬದಲಾವಣೆಗೆ ಹಾಗೂ ಅತಿವೃಷ್ಟಿ, ಅನಾವೃಷ್ಟಿಗೆ ಕಾರಣವಾಗಿದೆ ಎಂದು ಕೆಲವರ ಅಭಿಪ್ರಾಯ. ನಾಲ್ಕು, ಸುಟ್ಟ ಅತಿ ಸಣ್ಣ ಕಣಗಳು ಸೂರ್ಯಪ್ರಕಾಶದೊಂದಿಗೆ ಪ್ರತಿಕ್ರಿಯಿಸಿ ಹೊಗೆಯ ಪದರವನ್ನು ಉಂಟು ಮಾಡುತ್ತಿವೆ. ಇವೆಲ್ಲವೂ ಸಾರ್ವಜನಿಕರ ಅಭಿಪ್ರಾಯ ಅಥವಾ ಧ್ವನಿ ಅಥವಾ ಅವರ ಅಳಲು ಆಯಿತು. ಇನ್ನು ರೈತರ ಧ್ವನಿ ಏನು ಎಂದು ನೋಡೋಣ. ರೈತರ ಧ್ವನಿ. ಒಂದು, ಸುಗ್ಗಿಯ ನಂತರ ರೈತರು ಬೆಳೆ ತ್ಯಾಜ್ಯವನ್ನು ಸುಡುತ್ತಾರೆ, ಏಕೆಂದರೆ ಅದು ಅದರ ದಕ್ಷತೆ ಮತ್ತು ಕೈಗೆಟಕುವ ಕಾರಣದಿಂದಾಗಿ. ಏಕೆಂದರೆ ಸುಡುವುದು ಅತಿ ಶೀಘ್ರವಾಗಿ ಆಗುತ್ತದೆ ಮತ್ತು ತುಂಬ ತುಂಬ ಕಡಿಮೆ ಖರ್ಚು ದಾಯಕವಾಗಿರುತ್ತದೆ. ಒಂದು ಆಳನ್ನು ತೆಗೆದುಕೊಂಡು ಅವನು ಹೊಲದ ಸುತ್ತಲೂ ಹೋಗಿ ಸುಟ್ಟು ಬಂದರೆ ಒಂದು ತಾಸಿನ ಅಥವಾ ಎರಡು ತಾಸಿನ ಕೆಲಸ, ತುಂಬ ಕಡಿಮೆ ಖರ್ಚಿನ ಕೆಲಸ ಹಾಗೂ ಅತಿ ಶೀಘ್ರವಾಗಿ ಇದು ಮುಗಿಯುವ ಕೆಲಸ. ಹೀಗಾಗಿ ರೈತರು ಇದ ಈ ಪದ್ಧತಿಯನ್ನು ಬಳಸುತ್ತಾರೆ. ಎರಡು, ರಾಶಿಯ ಅನಿಶ್ಚಿತತೆ ಹಾಗೂ ತುಂಬ ಹೆಚ್ಚಿರುವ ಉತ್ಪಾದನಾ ವೆಚ್ಚ ಹಾಗೂ ತುಂಬ ಕಡಿಮೆ ಮಾರ್ಜಿನ್ ಇರುವ ಭಾರತದ ಕೃಷಿಯಲ್ಲಿ ಆದಾಯವು ಉಳಿದ ಬೇರೆ ಕಾರ್ಯಗಳಿಗೆ ಹೋಲಿಸಿದರೆ ತುಂಬ ಕಡಿಮೆ. ಈಗ ನೀವು ಯಾವುದೇ ವ್ಯಾಪಾರಸ್ಥರನ್ನು, ಜಾಬ್ ಮಾಡುವವರನ್ನು ನೋಡಿದರೆ ರೈತರ ಆದಾಯವು ಹಾಗೂ ಅವರ ಜೀವನ ಮಟ್ಟವು ತುಂಬ ಕಡಿಮೆಯಲ್ಲಿದೆ. ಅದು ಅಲ್ಲದೆ ಸುಗ್ಗಿ ಆಗುವುದು ನಿಶ್ಚಯವಾಗಿರುವುದಿಲ್ಲ. ಅತಿವೃಷ್ಟಿಯಾಯಿತು ಅಥವಾ ಅನಾವೃಷ್ಟಿ ಆಯಿತು, ಬೆಳೆ ಕೈಗೆ ಬರುವುದಿಲ್ಲ. ರೈತನಿಗೆ ಮುಂದಿನ ಆಯ ಆದಾಯ ಮುಂದಿನ ವರ್ಷವೇ. ಸೊ ರೈತನು ತುಂಬ ಅನಿಶ್ಚಿತತೆಯಲ್ಲಿ ಇರುವುದರಿಂದ ರೈತರು ಆದಷ್ಟು ಖರ್ಚನ್ನು ಕಡಿಮೆ ಮಾಡಿಕೊಳ್ಳಬೇಕಾಗುತ್ತದೆ. ಈ ತ್ಯಾಜ್ಯ ಸುಡುವುದು ಅವರಿಗೆ ಒಂದು ಆ ಥರದ ಕಾರ್ಯವಾಗಿದೆ. ಮೂರು, ಇಲ್ಲಿ ಸಾರ್ವಜನಿಕರು ಹಾಗೂ ಸರ್ಕಾರಗಳು ಈ ವಿಷಯದಲ್ಲಿ ರೈತರಿಗೆ ಹೇಗೆ ಅನುಕೂಲ ಮಾಡಿಕೊಡಬೇಕೆಂದು ಯೋಚಿಸಬೇಕು. ಸುಮ್ಮನೆ ರೈತರಿಗೆ ಸುಡಬೇಡಿ ಸುಡಬೇಡಿ ಅಂದರೆ ಅವರು ಅದನ್ನು ಹೇಗೆ ಮಾಡಬೇಕು ಎಂದು ಆಲೋಚಿಸಿ ರೈತರಿಗೆ ಹೇಳಿದರೆ ರೈತರು ಪರ್ಯಾಯ ಕಾರ್ಯವನ್ನು ಮಾಡಬಹುದು. ಅಥವಾ ಸರ್ಕಾರವೇ ಹಾಗೂ ಸಾರ್ವಜನಿಕರೇ ಇದರಲ್ಲಿ ಭಾಗವಹಿಸಿ ರೈತರಿಗೆ ಹೆಚ್ಚಿನ ಹೊರೆಯಾಗದೆ ಅವರು ಈ ಕಾರ್ಯವನ್ನು ಹೇಗೆ ನಿರ್ವಹಿಸಿ ನಿರ್ವಹಿಸಬೇಕೆಂದು ಸಹಾಯ ಮಾಡಬೇಕು. ಇದೇ ಸಮಯದಲ್ಲಿ ಕೆಲ ರೈತರು ಈ ಶೇಷವನ್ನು ಸುಡುವುದರ ಬಗ್ಗೆ ಚಿಂತಿತರಾಗಿದ್ದಾರೆ. ಏಕೆಂದರೆ ಬೆಳೆ ತ್ಯಾಜ್ಯವು ತಿರುಗಿ ಹೊಲಕ್ಕೆ ಹೋಗುತ್ತಿಲ್ಲ, ಹೊಲಕ್ಕೆ ಅದು ತಿರುಗಿ ಮಣ್ಣಿಗೆ ಹೋಗುವುದಿಲ್ಲವಾದ್ದರಿಂದ ಮಣ್ಣಿನ ಫಲವತ್ತತೆ ಕಡಿಮೆಯಾಗುತ್ತದೆ. ಇದರ ಬಗ್ಗೆ ರೈತರೂ ಸಹ ಚಿಂತಿತರಾಗಿದ್ದಾರೆ. ಇದೆಲ್ಲವೂ ರೈತರ ಧ್ವನಿಯಾಯಿತು. ಈಗ ಪ್ರಶ್ನೆ ಇರುವುದು, ರೈತರ ಧ್ವನಿಯನ್ನು ಯಾರು ಕೇಳುತ್ತಿದ್ದಾರೆ? ಇದಕ್ಕೆ ಪರಿಹಾರವೇನು? ಈ ಸದ್ಯಕ್ಕಂತೂ ಯಾವುದೇ ಪರಿಹಾರ ಕಾಣುತ್ತಿಲ್ಲ. ನೋಡಬೇಕು, ಕೆಲ ವರ್ಷ ಕಾಯ್ದು ಮುಂದಿನ ವರ್ಷಗಳಲ್ಲಿ ಏನಾದರೂ ಬದಲಾವಣೆ ಬರುತ್ತದೆಯೇ ಅಥವಾ ಇದಕ್ಕೆ ಏನಾದರೂ ಒಂದು permanent solution ಸಿಗುತ್ತದೆ ಎಂದು ಕಾದು ನೋಡಬೇಕು.
Requesting you to like, share and subscribe our videos.